ಸ್ನೇಹಿತರೆ, Knowledge_hub ಚಾನಲ್ಗೆ ಸ್ವಾಗತ. ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಹದಿನೇಳುನೂರ ಅರವತ್ತೇಳರಿಂದ ಹದಿನೇಳುನೂರ ಅರವತ್ತೊಂಬತ್ತು. ಮೈಸೂರಿನಲ್ಲಿ ಹೈದರಾಲಿಯ ಪ್ರಾಬಲ್ಯ ಹೆಚ್ಚಳವೇ ಈ ಯುದ್ಧಕ್ಕೆ ಕಾರಣವಾಯಿತು. ಮರಾಠರು, ನಿಜಾಮ ಮತ್ತು ಇಂಗ್ಲಿಷರು ಹೈದರನ ವಿರುದ್ಧ ತ್ರಿಕೂಟವನ್ನು ರಚಿಸಿಕೊಂಡರು. ಈ ಯುದ್ಧವು ಹದಿನೇಳುನೂರ ಅರವತ್ತೇಳರಲ್ಲಿ ಪ್ರಾರಂಭವಾಯಿತು. ಹೈದರನ ಚತುರತೆಯಿಂದ ಮರಾಠನನ್ನು ಮತ್ತು ನಿಜಾಮನನ್ನು ತಟಸ್ಥಗೊಳಿಸಿಕೊಂಡನು. ಇಂಗ್ಲಿಷರಿಗೆ ದೊಡ್ಡ ಪ್ರಮಾಣದ ಹಾನಿ ಮಾಡಿದನು. ಒತ್ತಡದಲ್ಲಿ ಸಿಲುಕಿದ ಇಂಗ್ಲಿಷರು ಶಾಂತಿ ಒಪ್ಪಂದಕ್ಕೆ ಬರಬೇಕಾಯಿತು. ಹದಿನೇಳುನೂರ ಅರವತ್ತೊಂಬತ್ತರ ಮದ್ರಾಸ್ ಒಪ್ಪಂದದೊಂದಿಗೆ ಯುದ್ಧವು ಕೊನೆಗೊಂಡಿತು. ಈ ಒಪ್ಪಂದದ ಪ್ರಕಾರ ಎರಡೂ ಪಕ್ಷದ ಪರಸ್ಪರ ಗೆದ್ದುಕೊಂಡ ಪ್ರದೇಶವನ್ನು ಮರಳಿಸಲು ಒಪ್ಪಿದರು. ಭವಿಷ್ಯದಲ್ಲಿ ಒಂದು ವೇಳೆ ತಮ್ಮ ಮೇಲೆ ಮೂರನೇ ಪಕ್ಷದವರಿಂದ ಆಕ್ರಮಣವಾದಲ್ಲಿ ಪರಸ್ಪರ ಸಹಾಯ ಮಾಡಲು ಒಪ್ಪಿಕೊಂಡರು.